ಏನ್ ಕೆಲಸ ಮಾಡ್ತಾ ಇದ್ದೀರಾ ಈಗ ನೀವು ಇಲ್ಲಿ?
ಇಲ್ಲಿ ಒಂದು ಮರದ ಪೆಟ್ಟಿಗೆ, ಅದು ರಥಬೀದಿ.
ಅದೇ ಯಾವ್ದಕ್ಕೆ? ರಥಬೀದಿಗೆ.
ಹೌದು.
ಹಾ, ಓಕೆ.
ಹಾ.
ಎಷ್ಟು ದಿನದಿಂದ ಇಂದ ಮಾಡ್ತಾ ಇದ್ದಾರೆ?
ಇದು ಇವತ್ತು ಶುರು ಮಾಡಿದ್ದು.
ಶುರು ಮಾಡಿದ್ದು.
ಹೌದು.
ಓಕೆ. ಶ್ರಮದಾನದಲ್ಲಿ ತಮ್ಮನ್ನೇ
ಅದರಿಂದ ಒಂದು ಆ, ಒಂದು ತಿಂಗಳಿಂದ ಮಾಡ್ತಾ ಇದ್ದೇವೆ.
ಮಾಡ್ತಾ ಇದ್ದೀರಾ, ಹೇಗೆ ಅನ್ಸ್ತಾ ಇದೆ
ಹೌದು. ಹಾ, ತುಂಬಾ ಖುಷಿ, ನಮ್ಮ ಊರಿನದ ಜಾತ್ರೆ.
ಅಲ್ವಾ?
ಹೌದು.
ಓಕೆ. ಸೊ ನಿಮ್ಮ ಟೀಮಲ್ಲಿ ಈಗ ಎಷ್ಟು ಜನ ಇದ್ದೀರಾ? ಒಟ್ಟಾಗಿ ಎಷ್ಟು ಜನ ಕೆಲಸ ಮಾಡ್ತಾ ಇದ್ದೀರಾ?
ಇಲ್ಲಿ ಸುಮಾರು ನಮ್ಮ ಟೀಮಲ್ಲಿಗೆ ಐದಾರು ಜನ ಇದ್ದೇವೆ, ಮತ್ತೆ ಸ್ವಲ್ಪ ಜನ ಇದ್ದಾರಲ್ಲ.
ಹಾ, ತುಂಬಾ ಜನ ಇದ್ದೀರಾ.
ಹೌದು.
ಇನ್ನು ಎರಡೇ ಎರಡು ದಿನ ಮಾತ್ರ ಬಾಕಿ ಇರೋದು ನಿಮ್ಮ ಆಸೆ ಸಿಕ್ಸ್ ಆರು ವರ್ಷದಿಂದ ಈಡೇರ್ತಾ ಇದೆ ನಾಡಿದ್ದು ಎರಡೇ ದಿವಸದಲ್ಲಿ.
ಹೌದೌದು.
ಏನ್ ಹೇಳಿಕ್ಕೆ ಇಷ್ಟಪಡ್ತೀರಾ ಈ ಸಂದರ್ಭದಲ್ಲಿ?
ಎಲ್ಲ ಬರದಿಂದ ಸಾಗ್ತಿದ್ದೆ ಕೆಲಸ ಆಗ್ಬೇಕಂತ ಇದ್ದೆ.
ಹಾ ಹಾ
ಇದು ಇನ್ನು ಎರಡು ದಿವಸ ಇರುದು ಅದಕ್ಕೆ.
ನಮಸ್ತೆ, ವಿಘ್ನೇಶ್.
ನಿಮ್ಮ ಹೆಸರು ಸರ್? ಏನ್ ಮಾಡ್ತಾ ಇದ್ದೀರಾ ನೀವು?
ನಾವು ರಥಬೀದಿಯ ಇದಕ್ಕೆ ಕೆಲಸ ಮಾಡ್ತಾ ಇದ್ದೇವೆ.
ಏನ್ ಏನ್ ಅದು ರಥಬೀದಿಗೆ?
ರಥಬೀದಿಯಲ್ಲಿ ಇದು ಕಳಶ ಇಡ್ಲಿಕ್ಕೆ ಉಂಟು, ಅದಕ್ಕೆ ಕೆಲಸ ಮಾಡ್ತಾ ಇದ್ದೇವೆ.
ಹಾ ಹಾ ಅದಕ್ಕೆ ಪೆಟ್ಟಿಗೆ ಮಾಡ್ತಾ ಇದ್ದೀರಾ.
ಇದು ಹೌದು, ಪೆಟ್ಟಿಗೆ ಮಾಡ್ತಾ ಇದ್ದೇವೆ.
ಓಕೆ. ಯಾವ ಯಾವಾಗ ಮುಗಿಬೋದು ಈ ಕೆಲಸ?
ಇನ್ನು ಇನ್ನೊಂದು ಎರಡು ದಿವಸದಲ್ಲಿ ಮುಗೀತದೆ.
ಎರಡು ದಿವಸದಲ್ಲಿ ಬ್ರಹ್ಮಕಲಶೋತ್ಸವನೇ ಶುರು ಆಗುತ್ತೆ ಸರ್.
ಹೌದು, ಹತ್ತಿರ ಬರ್ತಾ ಉಂಟು.
ಹಾ,
ನಾಳೆ ಬೆಳಗ್ಗೆ ಸಾಯಂಕಾಲದೊಳಗೆ ಮುಗೀತದೆ.
ಮುಗಿಯುತ್ತೆ.
ಹಾ, ತುಂಬಾ ಖುಷಿ ಆಗ್ತಾ ಇದೆ, ತುಂಬಾ ಖುಷಿ ಆಗ್ತಾ ಇದೆ.
ಓಕೆ. ಏನ್ ಅನ್ಸ್ತಾ ಇದೆ ನಿಮಗೆ ನಿಮ್ಮ ಊರಿನ ಬ್ರಹ್ಮಕಲಶೋತ್ಸವ ಅಲ್ವಾ? ಖುಷಿ ಆಗ್ತಾ.